ಏನು ಮಾಡತ್ತೀರೋ? ಮ್ಯಾಜಿಕ್ ಮಾಡ್ತೀರಾ? ಮ್ಯಾಜಿಕ್ ಮಾಡಕ್ ಬರ್ತಾ ನಿಮ್ಗೆ? ಏನೇನು ಏನೇನು ತಂದಿರಲ್ಲ, ಏನೇನು ತಂದಿರಿ? ಏನೇನು ಇದು? ನೀರು ತಂದಿರಿ. ಹಾಂ ಹಾಂ, ಗ್ಲಾಸ್ ತಂದಿರ. ಹಾಂ, ನಿಂಬೆ ಹಣ್ಣು. ಅದರಿಂದೆಲ್ಲ ಈಗ ಮ್ಯಾಜಿಕ್ ಮಾಡ್ತೀರಾ? ಹಾಂ, ಮಾಡಿ ತೋರಿಸ್ರಿ ಒಂದ್ಸರಿ, ಯಾವ ರೀತಿ ಮ್ಯಾಜಿಕ್ ಮಾಡ್ತೀರಿ? ಏನ ಏನ ಮಾಡತ್ತಿಲ್ಲ? ಗ್ಲಾಸಿನ ನೀರು ಹಾಕೋತ್ಯಾ? ಹಾಂ ಹ್ಞೂ. ಏನು ಮಾಡ್ತಿ? ಅದಕ್ಕೆ ಅರ್ಶಿನ ಪುಡಿ ಹಾಕ್ತಿದ್ದಿ. ಹ್ಞೂ.
ಸಾಕು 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 ಸಾಕು.
ಹ್ಞೂ ಹ್ಞೂ, ಈಗ ಯಾವ ಕಲರ್ ಆತದ? ಅರ್ಶಿನ ಕಲರ್ ಆತ. ಮತ್ತೇನು ಮಾಡ್ತೀರ ಅದಕ್ಕೆ? ಸಬ್ಕಾರ ಪುಡಿ ಹಾಕ್ತೀರಾ? ಹ್ಞೂ. ಯಾವ ಕಲರ್ ಬಂತದ? Wow, magic. ಹಾಂ, ತಡಿ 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 ತಡಿ. ಏನೇನು ಮಾಡಿದ್ರಿ ಈಗ ಅದಕ್ಕೆ? ಫಸ್ಟಿಗೆ ನೀರು ಹಾಕಿದ್ರಿ. ನೀರು ಹಾಕಿ ಅರ್ಶಿನ ಪುಡಿ ಹಾಕಿದ್ರಿ. ಅರ್ಶಿನ ಪುಡಿ ಹಾಕಿ ಏನು ಮಾಡಿದ್ರಿ ಅದಕ್ಕೆ? ಸಬ್ಕಾರ ಪುಡಿ ಹಾಕಿದ್ರಿ. ವಾವ್, ಅರ್ಶಿನ ಕಲರ್ದು ಏನಾಗ್ತದ? ಕೆಂಪು ಕಲರ್ ಆತ. ಮತ್ತೇನು ಮಾಡ್ತೀರಿ ಈಗ ಅದಕ್ಕೆ? ನಿಂಬೆಹಣ್ಣು ಹಾಕ್ತಾರೆ. ಹಾಕ್ ಹಾಕ, ಒಬ್ಬೊಬ್ರು ಹಾಕ್ರಿ, ಒಬ್ಬೊಬ್ರು ಹಾಕ್ರಿ. ಏನಾಗ್ತದ? ಹಾಂ, ಹಾಕ್ರಿ. Wow, so nice. ಇನ್ನೊಂದು ಸ್ವಲ್ಪ ಹಾಕಿ ನಿಂಬೆಹಣ್ಣು ಹಾಕಿ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಾಕಿ ನಿಂಬೆಹಣ್ಣು. ಏ, ಮ್ಯಾಜಿಕ್ ಮಾಡಿದ್ರಪ್ಪ ನಮ್ಮ ಹುಡ್ರು. ಜೋರಾಗಿ ಚಪ್ಪಾಳೆ ಹಾಕ್ರಿ ಅವ್ರಿಗೆ. Wow, so nice. ಏ, ಇಲ್ಲಿ ನೋಡ್ರಿ, ಇದು ಇದರಿಂದ ಒಂದು ಏನೈತಪ್ಪ ಅಂದ್ರೆ ಇದು ಸೆವೆಂತ್ಗೆ ಬರ್ತೈತಿ. ಸೆವೆಂತ್ ಒಳಗೆ ಒಂದು ಪಾಠ ಐತಿ. ಯಾವುದಪ್ಪ ಅಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲ ಅಂತೇಳಿ. ಯಾವ್ದಕ್ಕೆ ಬರ್ತೈತಿ? ಸೆವೆಂತ್ ಒಳಗೆ. ನೀವು ಇನ್ನೂ ಎರಡನೇತ್ತದ್ರಿ, ಈಗ ಎಷ್ಟು ಚಂದ ಕಲಿತ್ರಿ ಹಂಗೆ. ನೋಡಿ ಇಲ್ಲಿ, ಅರ್ಶಿನ ಪುಡಿನದು ಒಂದು ನೈಸರ್ಗಿಕ ಸೂಚಕ ಇದು, ಅಂದ್ರೆ ಬಣ್ಣ ಬದಲಾಯಿಸುತ್ತೆ. ಅದೇ ರೀತಿ ನೋಡಿ, ಇಲ್ಲಿ ಏನು ಎರಡನೇದು ಹಾಕಿರಲ್ಲಪ್ಪ ಅಂದ್ರೆ ಇದು
ಲಿಂಬೆಹಣ್ಣು ಕಲರ್.
ಹಾಂ, ಇದು ಇದಕ್ಕೇನು ಕರಿತಪ್ಪ ಅಂದ್ರೆ ಇದು ಬೇಸ್, ಇದು ಬೇಸ್. ಅರ್ಥ ಆಯ್ತು? ಇದೇನು ಬೇಸ್, ಆ ಪ್ರತ್ಯಾಮ್ಲ ಅಂತ ಕರಿತೀವಿ ಅದಕ್ಕೆ. ಇನ್ನೊಂದು ಇದೇನೈತಲ್ಲ, ಇದು ಆಮ್ಲ, ಇದು ಆ್ಯಸಿಡ್ ಇರ್ತೈತಿ ಇದ್ರೊಳಗೆ. ಕೇಳ್ರಿ, ಯಾವ ಆ್ಯಸಿಡ್ ಇರ್ತೈತಿ ಇದ್ರ ಏನೈತಿ? ಸಿಟ್ರಿಕ್ ಆಮ್ಲ ಅಂತ ಕರಿತೀವಲ್ರಿ. ಹಾಂ, ಅದೇ ಐತಿ ಇದ್ರೊಳಗೆ. ಅರ್ಥ ಆತಾ? ಹಾಂ, ಇದರಿಂದ ಏನಪ್ಪ ಅಂದ್ರೆ ನಮಗೆ ಆಮ್ಲ ಮತ್ತು ಪ್ರತ್ಯಾಮ್ಲ ಪಾಠ ಐತಲ್ಲ, ಅದು ಅರ್ಥ ಆಗತ್ತೆ. ಗೊತ್ತಾತಾ? ವೆರಿ ಗುಡ್. ಜೋರ ಚಪ್ಪಳ ಹಾಕ್ರಿ ಅವ್ರಿಗೆ ಎಲ್ಲರೂ. ಗುಡ್. ಈ ರೀತಿ ದಿನ ಈ ರೀತಿ ಒಂದು ಮಾಡ್ಬೇಕು, ದಿನ ಒಂದೊಂದು ಕಲ್ಕೊಂಬರ್ಬೇಕು. ಗೊತ್ತಾತಾ?